ಹಾಂ, ನಾನು ಮಾಡ್ತಾಯಿದ್ದೀನಿ, ನನಗೂ ಗೊತ್ತಾಗಬೇಕಲ್ಲ ನಾನೇನು ಮಾತಾಡ್ತೀನಿ ಅಂತ.
ಆಯ್ತು ಹಾಂ ಸರ್, ಆಯ್ತು.
ಅಲ್ಲ, ಇವಾಗ ನೀವು ಕ್ಯಾಸ್ಟ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ, ಮನೆ ಮುಂದೆ ನಿಂತ್ಕೋತೀರಾ, ಅವ್ರ ಜನರಲ್ಲ ಯಾವ ಎಷ್ಟಿದೆ ಅಂತ, ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಹೆಂಗೆ ಗೊತ್ತಾಗತ್ತೆ? ಹಾಂ, ಯಾವ ಬೇಸಿಸಲ್ಲಿ ಸೆನ್ಸಸ್ ಮಾಡ್ತಾಯಿದ್ದೀರಾ ನೀವು? ಏನು ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್? ಈ ಥರ ಸರ್ಕಾರಗಳು ಮೋಸ ಮಾಡಿಬಿಟ್ಟು ಸಮಾಜ ಒಡೆದು ನಮ್ಮ ಟ್ಯಾಕ್ಸ್ ಪೇಯರ್ ದುಡ್ಡನ್ನು ಹಾಳು ಮಾಡ್ತೀರಲ್ಲ, ಅದು ನ್ಯಾಯನಾ? ಹೇಳಿ ಜನಗಳಿಗೆ ಹೋಗಿ ಅಲ್ಲಿ ಹೇಳಿ, ಯಾರು ನಿಮ್ಗೆ ಹೇಳಿದಾರೆ ಆಫೀಸರ್ಸು ಅವ್ರಿಗೆ ಹೇಳಿ ಜನ ಹಿಂಗೆ ಹೋಗಿದ್ದಾರೆ ಅಂತ.
ಓಕೆ ಸರ್,
ನನ್ನ ಮಗ ರೆಕಾರ್ಡ್ ಮಾಡ್ಕೊಂಬ, ನಾನೇ ಹೇಳ್ತಾ ಇದ್ದೀನಿ, ಒಬ್ಬ ಸಿಟಿಸನ್ ಆಗಿ ವೋಟರ್ ಆಗಿಬಿಟ್ಟು ಹೇಳ್ತೀನಿ, ಜನಗಳಿಗೆ ಮೋಸ ಮಾಡಿಬಿಟ್ಟು ಈ ಸರ್ಕಾರ ಏನು ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? ಈ ಥರ ಮನೆ ಮನೆ ರೋಡಲ್ಲಿ ಹೋದರೆ ಯಾವ ಜಾತಿ ಜನ ಇದ್ದಾರೆ, ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ? SC STಗಳು ಜನರಲ್ಲು, ಜನರಲ್ ಅಂದರೆ ಪರ್ಸೆಂಟೇಜ್ ಎಷ್ಟಿದೆ?
ಅಷ್ಟೇ.
ಅಲ್ಲ, ಎಲ್ಲಿದೆ ಫಾರ್ಮ್?
ಅದು ಜನರಲ್ ಅಂತ ಹಾಕ್ಬಿಟ್ರೆ
ಎಲ್ಲಿದೆ ಫಾರ್ಮ್? 26A ನಾವು ಫಿಲ್ ಮಾಡಿದಾಗ ನಮ್ಮ ಡಿಟೇಲ್ ಹಾಕಬೇಕು, ನಮ್ಮ ಏಜ್ ಎಷ್ಟು, ಫ್ಯಾಮಿಲಿ ಡಿಟೇಲ್ ಹಾಕಬೇಕು.
ಏನಿಲ್ಲ ಸರ್. ಒಂದೇ ನಿಮಿಷ, ಒಂದೇ ನಿಮಿಷ, ಇದು ಆಫ್ ಮಾಡೋಣ.
ಎಲ್ಲಿ ಹಾಕ್ತಾ ಇದ್ದೀರಾ? ಆನ್ ಮಾಡಿ. ಇಲ್ಲ ಇಲ್ಲ, ಆಫ್ ಮಾಡಬೇಡಿ, of ಮಾಡಬೇಡಿ, because I want to have this record.
Okay okay,
It's okay, sir.
wait wait wait, no
This is not a government form.
wait wait wait, I tell you sir.
ಹೇಳಿ,
Okay, ಈಗ ನಿಮ್ಮದು ಏನು ಬರುತ್ತೆ ಸರ್? SCನ ಇದು?
show me the form.
Yeah, this is the form for us online.
You then allow the people to do register themselves, na?
But sometimes no, we should only do, sir.
Then you should enter in front of us, not in the piece of paper.
Yeah, when we are entering, no, what is happening this one, no, sir, we are getting the delay.
No problem.
So what we are doing, we are entering like this.
No, I don't know what you enter when you go there.
See now, okay, when I do like this, okay, ಈಗ ನಿಮ್ಮದು ಪರಿಶಿಷ್ಟ ಜಾತಿನ ಇಲ್ವಾ ಅಂತ ಕೇಳುತ್ತೆ.
ಹಾಂ,
ಅದು ಹೌದು ಅಂದರೆ ನಮ್ಗೆ ಡೀಟೇಲ್ಸ್ ಬರುತ್ತೆ.
ಅಲ್ಲ ಅಂದರೆ ಏನು ಡೀಟೇಲ್ಸ್ ಬರಲ್ಲ.
ಇಲ್ಲ, ಇದು ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಇಲ್ಲ ಅಂದರೆ ಅವ್ರು ಕೊಟ್ಟಿರೋದು ನಿಮ್ಮ ಫ್ಯಾಮ್ಲಿನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಷ್ಟೇ ಸರ್.
ಹಾಂ ಹಾಂ ಹಾಂ, ಮುಂದೇನಿದೆ?
ಹೌಸ್ ನಂಬರ್ ಇದೆ ಅಷ್ಟೇ.
ನನ್ನ ಕ್ಯಾಸ್ಟು, ನಾನು ಯಾವ ಜಾತಿ?
ಇಲ್ಲ, ಕೇಳಿಲ್ಲ, ಕೇಳಿಲ್ಲ ಅಲ್ಲಿ,
ಹಾಂ,
Not SC ಅಂತ ಬರುತ್ತೆ ಅಷ್ಟೇ.
ಕೇಳಿಲ್ಲ ಅಷ್ಟೇ.
ಅಂದರೆ ಇದರ ಅರ್ಥ ಆ್ಯಸ್ ಅ ಪ್ರೊಪಗಂಡ ಆಫ್ ನ ಕಾಂಗ್ರೆಸ್, ದೇಶದ್ರೋಹಿ.
ನಾನ್ SC. ಹ್ಞೂ, that we don't know.
ನಾನು ಹೇಳ್ತಾ ಇದ್ದೀನಿ ಮೇಡಮ್, ರೆಕಾರ್ಡ್ ಮಾಡ್ತಾ ಇದ್ದೀನಿ, ನಾನು ವಯಸ್ಸು ಬರತ್ತಿದೆ, I put in social media.
Okay sir, <laughs> okay.
Okay, ದೇಶದ್ರೋಹಿ ಕಾಂಗ್ರೆಸ್ ಏನು ಗೊತ್ತಾ?
ಹ್ಞೂ,
SCಗಳೇ ಬೇರೆ, ಮಿಕ್ಕಿದ ಜನನೇ ಬೇರೆ. 75 ವರ್ಷದಿಂದ SCಗಳಿಗೆ ರಿಸರ್ವೇಷನ್ ಕೊಟ್ಟು ಅವ್ನೇನು ಉದ್ಧಾರ ಮಾಡಲಿಲ್ಲ, ಬರೀ ಅವ್ರು ಓಟ್ ತೊಗೊಂಡ್ರೆ ಹೊರತು ಅವ್ರಿಗೇನು ಎಜುಕೇಷನ್ ಕೊಡಲಿಲ್ಲ, ಏನೂ ಮಾಡಲಿಲ್ಲ. ಇದನ್ನೇನೋ ಮುಂದುವರಿಸ್ತಾ ಇದ್ದಾರೆ. ಖಂಡಿತ ನನ್ನ ಮಕ್ಕನ ತೋರಿಸ್ಕೋತೀನಿ ನೋಡಿ, ಖಂಡಿತ ಈ ಸೆನ್ಸಸ್ಸು ಮೋಸ ನಡೀತಾ ಇದೆ, ಯಾವುದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ರೋಡಲ್ಲಿ ನಿಂತ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಇವ್ರು 3 ಜನ ಬಂದಿದ್ದಾರೆ, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಟೀಚರ್ಸ್ ಆಗ್ಬಿಟ್ಟು ನಾವೇನು ಮಾಡಬೇಕು ಅಂತ ಕೇಳ್ತಾರೆ. ಅವ್ರ ಜೋಡಿ ಇಬ್ಬರು ಮಕ್ಕಳು ಬಂದಿದ್ದಾರೆ, ಅವ್ರ ಟೀಚರ್ ಏನೋ ಅವ್ರ ಐಡಿ ನಂಗೆ ಗೊತ್ತಿಲ್ಲ.
ಅವ್ರು ನನ್ನ Students sir, ನನಗೆ ಹೆಲ್ಪ್ ಮಾಡೋಕ್ಕೆ
Students.
ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಯೂಸಿಂಗ್ ಅ ಕಿಡ್ಸ್.
ಸರ್. ಇದು ಇದು ಇಲ್ಲ ಸರ್,
ಇಲ್ಲ ಮೇಡಮ್, ನೋ ಮೇಡಮ್, ಇದು ಎಷ್ಟು ಕಷ್ಟ ಆಗ್ತದೆ, ಏನು ನೋವು ಆಗ್ತಾಯಿದೆ ಅಂತ. ಪಹಲ್ಗಾಮಲ್ಲಿ ಆದಾಗ, ಪಹಲ್ಗಾಮಲ್ಲಿ ಆಗಿದ್ದು ನೋವು ನನಗಿದೆ, ನನ್ನ ಸಂಸಾರ ಇದ್ದಿದ್ರೆ.
ಅದೇ ಸರ್.
Sir, I agree with your words, sir.
Madam, it's not the question of being agree.
ಇಲ್ಲ
Absolutely, I have no denial.
sir, ಇವರು ex students, not our school students also, they are ex students.
It's wrong.
My neighbour.
Let them read, let them study, let them progress in their career, be a good nation.
So yeah, they are having holidays, no sir, holidays ಇತ್ತು, ಓಕೆ ಅಂತ.
ಹಾಂ, ಮೊನ್ನೆ ಅಲ್ಲ, ಮೊನ್ನೆ ಡಿಫೆನ್ಸಲ್ಲಿ ಬ್ರೀಫಿಂಗು ಎರಡು ಹೆಣ್ಮಕ್ಳು ಬಂದಿದ್ರಲ್ವಾ? ಆಗಲಿ, ಈ ಮಕ್ಕಳು ಹಂಗಾಗಲಿ, ಓದಲಿ, let them build their career.
Sir, we are helping our teacher.